ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು 7ನೇ ತರಗತಿಯ ಗಣಿತ ಪಾಠ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಅಂತಕ್ಕಂತಹ ಅಧ್ಯಾಯದ ಮುಂದುವರಿದ ಭಾಗವನ್ನು ನೋಡೋಣಂತೆ. ಈ ಭಾಗದಲ್ಲಿ ನಾವು ಭಿನ್ನರಾಶಿಯ ಭಾಗಾಕಾರವನ್ನು ನೋಡೋಣಂತೆ. ಹಿಂದಿನ ಭಾಗದಲ್ಲಿ ನಿಮಗೆ ಭಿನ್ನರಾಶಿಯ ಕೂಡಿಸುವಿಕೆ, ಕಳೆಯುವಿಕೆ, ಗುಣಾಕಾರ ಎಲ್ಲವೂ ನಿಮಗೆ ಸಿಗ್ತದೆ. ವಿಡಿಯೋ ನೀವು ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಭಿನ್ನರಾಶಿಗಳ ಭಾಗಾಕಾರದಲ್ಲಿ ಏನಾಗ್ತದೆ? ಮೊದಲೇದಾಗಿ ಇಲ್ಲಿ ಎರಡು ಸಂಖ್ಯೆಗಳಿರ್ತವೆ, ಎರಡು ಪೂರ್ಣಾಂಕಗಳಿರ್ಬೋದು, ಒಂದು ಭಿನ್ನರಾಶಿ ಇರ್ಬೋದು, ಇನ್ನೊಂದು ಪೂರ್ಣಾಂಕ ಇರ್ಬೋದು, ಆ ನಂತರ ಒಂದು ಮಿಶ್ರ ಭಿನ್ನರಾಶಿಯೂ ಕೂಡ ಇರ್ಬೋದು. ಹಾಗಿದ್ದಾಗ ಭಾಗಾಕಾರವನ್ನು ನಾವು ಯಾವ ಥರ ಮಾಡಬೇಕು? ಗುಣಾಕಾರ ಗೊತ್ತಾಯಿತು. ಜಾನ್ನ ಬಳಿ 6 ಸೆಂಟಿಮೀಟರ್ ಉದ್ದದ ಒಂದು ಕಾಗದದ ಪಟ್ಟಿ ಇದೆ. ಅವನು ಈ ಪಟ್ಟಿಯನ್ನು ತಲಾ 2 ಸೆಂಟಿಮೀಟರ್ ಉದ್ದದ ಚಿಕ್ಕ ಪಟ್ಟಿಗಳನ್ನಾಗಿ ಮಾರ್ಪಾಡು ಹೊಂದಿಸ್ತಾನೆ. ಒಟ್ಟಾರೆಯಾಗಿ 6 ಸೆಂಟಿಮೀಟರ್ ಉದ್ದದ ಒಂದು ಪಟ್ಟಿ, ಆ ಪಟ್ಟಿಯಲ್ಲಿ 3 2 ಸೆಂಟಿಮೀಟರ್ ಭಾಗಗಳನ್ನ ಮಾಡ್ತಾನಂತೆ. 6 ಸೆಂಟಿಮೀಟರ್ ಒಂದು ಪಟ್ಟಿ, ಆ ಪಟ್ಟಿಯ ಒಳಗಡೆ ಎಷ್ಟು ಭಾಗಗಳು ಮಾಡ್ತಾನೆ ರೀ? 3 ಭಾಗಗಳನ್ನಾಗಿ ಮಾಡ್ತಾನೆ. 3 ಭಾಗಗಳನ್ನಾಗಿ ಮಾಡ್ತಾನೆ. ಆ 3 ಭಾಗಗಳು 2 ಸೆಂಟಿಮೀಟರ್, 2 ಸೆಂಟಿಮೀಟರ್, 2 ಸೆಂಟಿಮೀಟರ್ ಅಂತ ಆಗ್ತವೆ. ಒಟ್ಟಾರೆಯಾಗಿ 6 ಸೆಂಟಿಮೀಟರ್ ಪಟ್ಟಿಯ ಉದ್ದ ಇದೆ. ತದನಂತರ ಏನಾಗ್ತದೆ ನೋಡ್ಕೊತ ಹೋಗೋಣಂತೆ. ನಿಮಗೆ ತಿಳಿದಿರುವಂತೆ ಅವನು ಎಷ್ಟು ಪಟ್ಟಿಗಳನ್ನು ರಚನೆ ಮಾಡ್ಬೋದು? 6 ಭಾಗಲೆ 2, 2 ಒಂದಲೇ 2 ಮೂರಲೇ, ಅಂದರೆ 3 ಪಟ್ಟಿಗಳನ್ನು ಅವನು ರೆಡಿ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು ಎಷ್ಟು ಪಟ್ಟಿಗಳನ್ನು ರೆಡಿ ಮಾಡ್ಬೋದು ರೀ? 3 ಪಟ್ಟಿಗಳನ್ನು ಅವನು ರೆಡಿ ಮಾಡ್ಬೋದು. ಇದು ಭಾಗಾಕಾರ ಆಗ್ತದೆ. 6 ಭಾಗಲೆ 2ರ ಎಷ್ಟು ಪಟ್ಟಿಗಳು? 2 ಒಂದಲೇ 2, 2 ಮೂರಲೇ 6, ಅಂದರೆ 2ರ 3 ಪಟ್ಟಿಗಳನ್ನು ನಾವು ರಚನೆ ಮಾಡ್ಬೋದು. ಈ 3 ಪಟ್ಟಿಗಳಲ್ಲಿ ಸಿಗ್ತದೆ. ಭಾಗಾಕಾರ ಅಂತಂದರೆ continuous subtraction of the numbers. 6 minus 2, ನನಗೆ 2 ಬೇಕಲ್ಲ, 6 minus 2 is equal to 4 ಆಗ್ತದೆ, minus 2 is equal to 2 ಆಗ್ತದೆ, minus 2 is equal to 0 ಆಗ್ತದೆ. ಎಷ್ಟು ಬಾರಿ ಮೈನಸ್ ಮಾಡಿದ್ರಿ? 1 time, 2 time, 3 time, 3 ಬಾರಿ ಮೈನಸ್ ಮಾಡಿದ್ರಿ. ಹಾಗಾಗಿ ಉತ್ತರ 3 ಆಗ್ತದೆ. ಭಾಗಾಕಾರ ಅನ್ನೋದು ಒಂದು ಸಂಖ್ಯೆಯಲ್ಲಿ ನಾವು ಕಳ್ಕೊಂತ ಹೋಗ್ತೀವಿ, ಒಂದು ನಿರ್ದಿಷ್ಟ ಸಂಖ್ಯೆಯಲ್ಲಿ ಇನ್ನೊಂದು ನಿರ್ದಿಷ್ಟ ಸಂಖ್ಯೆಯನ್ನು ಕಳ್ಕೊಂತ ಹೋದಾಗ ನಮಗೆ ಉತ್ತರ ಸಿಗ್ತದಲ್ಲ, ಅದು ಭಾಗಾಕಾರ ಆಗ್ತದೆ. ಗುಣಾಕಾರ ಅಂತಂದರೆ ಒಂದು ನಿರ್ದಿಷ್ಟ ಸಂಖ್ಯೆಗೆ ಇನ್ನೊಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸ್ಕೊಂತ ಹೋಗಿ ಅದೇನಾಗ್ಬಿಡ್ತದೆ, ಗುಣಾಕಾರ ಹಾಕ್ಕೊಂತ ಹೋಗ್ತದೆ. ಮುಂದೆ ನೋಡಿದಾಗ ಇದನ್ನು ಭಿನ್ನರಾಶಿಯ ರೂಪದಲ್ಲಿ ಅಂತಂದರೆ ಜಾನ್ ಇನ್ನೊಂದು 6 ಸೆಂಟಿಮೀಟರ್ ಉದ್ದದ ಒಂದು ಪಟ್ಟಿಯನ್ನು ತೆಗೆದುಕೊಳ್ತಾನೆ ರೀ. ಈ ಬಾರಿ ಏನು ಮಾಡ್ತಾನೆ, 3/2 ಸೆಂಟಿಮೀಟರ್ ಉದ್ದದ ಚಿಕ್ಕ ಪಟ್ಟಿಗಳಾಗಿ ಕತ್ತರಿಸಿದನು. ಈಗ ಅವನು ಎಷ್ಟು ಪಟ್ಟಿಗಳನ್ನು ಮಾಡಬಹುದು? ಒಟ್ಟಾರೆಯಾಗಿ ಪಟ್ಟಿಯ ಉದ್ದ 6 ಸೆಂಟಿಮೀಟರ್. 6 ಸೆಂಟಿಮೀಟರ್ ಪಟ್ಟಿಯ ಉದ್ದದಲ್ಲಿ 3/2 ಭಾಗಗಳು ಮಾಡ್ತಾ ಇದ್ದಾನೆ. ಹಾಗಿದ್ರೆ 6 ಸೆಂಟಿಮೀಟರ್ ಏನಿದೆಯಲ್ಲ ಭಾಗಾಕಾರ ಎಷ್ಟು ಭಾಗಗಳು ಮಾಡಬೇಕು? 3/2 ಭಾಗಗಳನ್ನಾಗಿ ಮಾಡಬೇಕು. ಈ ಥರ ಭಾಗಾಕಾರ ಮಾಡಬೇಕು ಅಂತಂದರೆ ಇಲ್ಲಿ ಛೇದ ಭಾಗದಲ್ಲಿ ಏನೂ ಇಲ್ಲ ಅಂತಂದ್ರೂ ಕೂಡ 1 ತಗೊಳ್ಬೇಕಾಗ್ತದೆ. 6/1 ಅಂತ ತಗೊಂಡು ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಚಿಹ್ನೆಯಾಗಿ ಪರಿವರ್ತನೆ ಮಾಡಬೇಕಾಗ್ತದೆ. ಆ ಥರ ಪರಿವರ್ತನೆ ಮಾಡಬೇಕು ಅಂದರೆ ಮುಂದಿನ ಒಂದು ಭಿನ್ನರಾಶಿಯನ್ನು ವ್ಯುತ್ಕ್ರಮ ತಗೊಳ್ಬೇಕು, ಉಲ್ಟಾ ತಗೋಬೇಕು, ಉಲ್ಟಾ ತಗೋಬೇಕು. ಯಾವ ಥರ ಸರ್? 2/3 ಅಂತೇಳಿ. ಸರ್ ಈ ಥರ ಪ್ರಶ್ನೆ ಇದ್ದಾಗ 2/3 ಭಾಗಲೇ 6 ಇತ್ತಂದರೆ ಸರ್ ಅವಾಗೇನು ಮಾಡಬೇಕು? ಭಾಗಲೇ 6 ಇದ್ದಾಗ 6/1 ಅಂತಂದರೆ ಈಗ 2/3 ಭಾಗಾಕಾರ ಇದ್ದಿದ್ದನ್ನು ಏನು ಮಾಡಬೇಕು? ಗುಣಾಕಾರ. ಇದನ್ನು ಉಲ್ಟಾ ಮಾಡಿರಿ, 1/6 ಆಗ್ತದೆ, 2 1 2 3, ಈ ಥರ ಮಾಡ್ಬೋದು ಆ ಸಂದರ್ಭದಲ್ಲಿ. ಓಕೆ, ಈ ಸಂದರ್ಭದಲ್ಲಿ ಏನಾಗ್ತದೆ? ಮುಂದಿನ ಸಂಖ್ಯೆನ ನಾವು ವ್ಯುತ್ಕ್ರಮಗೊಳಿಸಿದ್ವಿ. 3/2ದಿಂದ ಇದ್ದಿದ್ದನ್ನು 2/3 ಮಾಡಿದ್ವಿ. 3 1 3, 3 2 6, 2 ಗುಂಡ್ಲೆ 2, 4 ಭಾಗಗಳನ್ನಾಗಿ ಮಾಡ್ಬೋದು ನಾವು. ಎಷ್ಟು ಭಾಗಗಳನ್ನಾಗಿ? 4 ಭಾಗಗಳನ್ನಾಗಿ. ಇದನ್ನು ತಾಳೆ ನೋಡೋಣಂತೆ. 3/2 ಅಂತಂದರೆ ಪಾಯಿಂಟಲ್ಲಿ ನೋಡ್ರಿ, ಪಾಯಿಂಟಲ್ಲಿ 2 1 2, 1 ಉಳಿತು, ಪಾಯಿಂಟ್ ಕೊಟ್ಟರೆ 10 ಆಯಿತು, 2 5 10 ಅಂತ ಆಯಿತು. ಅಂದರೆ ಭಾಗಾಕಾರ ಮಾಡಿದಾಗ, ಈ ಥರ ಭಾಗಾಕಾರ ಮಾಡಿದಾಗ 2 1 2, 1 ಪಾಯಿಂಟ್, ಓಕೆ, 2 5 10. ಉತ್ತರ ಏನು ಬಂತು? 1.5 ಅಂತ ಬಂತು. ಈ 1.5 ಸೆಂಟಿಮೀಟ್ರದ್ದು ಎಷ್ಟು ಭಾಗಗಳನ್ನಾಗಿ ಮಾಡ್ಬೋದು ಅಂತ ಉತ್ತರ ಬಂದಿದೆ? 4 ಭಾಗಗಳನ್ನಾಗಿ. ಅಂದರೆ ಗುಣಾಕಾರ 4 ಮಾಡೋಣಂತೆ. 15 4 60, ಒಂದು ಬಿಟ್ಟು ಬಿಂದು ಇದೆಯಾ? ಒಂದು ಬಿಟ್ಟು ಬಿಂದು, 6 ಸೆಂಟಿಮೀಟರ್ ಅಂತ ಬಂತು. ಅಂದರೆ 6 ಸೆಂಟಿಮೀಟರ್ ಬಂದ್ಬಿಡ್ತಾ. ಇದು ಕ್ರಾಸ್ ವೆರಿಫಿಕೇಷನ್, ತಾಳೆ ನೋಡುವುದು ಅಂತ ನಾವು ಹೇಳ್ತೀವಿ. ಉತ್ತರ 4 ಬಂತು. ಉತ್ತರ 4 ಸರಿಯೋ ತಪ್ಪು ಅಂತ ಚೆಕ್ ಮಾಡೋದಕ್ಕೆ ಇಲ್ಲಿದೆ. ಮುಂದೆ ಪಾಠವನ್ನು ನೋಡ್ಕೊತ ಹೋದಾಗ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಒಂದು ಭಿನ್ನರಾಶಿಯಿಂದ ಪೂರ್ಣ ಸಂಖ್ಯೆಯ ಭಾಗಾಕಾರ. ಒಂದು ಭಿನ್ನರಾಶಿ ಇದೆ, ಇನ್ನೊಂದು ಪೂರ್ಣ ಸಂಖ್ಯೆ ಇದೆ. ಭಾಗಾಕಾರ ಹೆಂಗೆ ಮಾಡಬೇಕು? ಭಿನ್ನರಾಶಿ 1/2 ಇದೆ, ಪೂರ್ಣ ಸಂಖ್ಯೆ 1 ಇದೆ. ಭಾಗಾಕಾರ ಮಾಡಬೇಕು ಅಂತಂದರೆ ಒಂದು ಭಾಗಾಕಾರ ಇದ್ದದನ್ನು ಗುಣಾಕಾರ ಮಾಡ್ಕೊಬೇಕು, ಆಮೇಲೆ 1/2 ಇದ್ದದನ್ನು ಉಲ್ಟಾ ಮಾಡಬೇಕು, 2/1 ಮಾಡಬೇಕು. ಆಮೇಲೆ ಮೇಲಿನ ಸಂಖ್ಯೆ ಮೇಲೆ ಗುಣಾಕಾರ ಮಾಡಿರಿ, ಕೆಳಗಿನ ಸಂಖ್ಯೆ ಕೆಳಗೆ ಗುಣಾಕಾರ ಮಾಡಿರಿ. ಸರ್ ಇಲ್ಲಿ ಕೆಳಗೆ ಯಾವ ಸಂಖ್ಯೆನೂ ಇಲ್ಲ ಸರ್, ಹಾಗಿದ್ರೆ ಕೆಳಗೆ ಏನೂ ಇಲ್ಲ ಅಂದರೂ 1 ಅಂತ ತಗೊಳ್ರಿ. ತೊಗೊಂಡು ನೀವು ಲೆಕ್ಕ ಮಾಡ್ಕೊತ ಹೋಗ್ಬೋದು. ಈ ಥರ ನೀವು ಲೆಕ್ಕಗಳನ್ನು ಮಾಡ್ಕೊತ ಹೋದಾಗ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಯನ್ನು ನೀವು ಸಾಲ್ವ್ ಮಾಡಿರಿ.
ಮುಂದೆ ಅಭ್ಯಾಸದ ಪ್ರಶ್ನೆಗಳು ಅಥವಾ ಉದಾಹರಣೆ ಪ್ರಶ್ನೆಗಳಿದ್ದಾವೆ, ಅದನ್ನು ನೋಡ್ಕೊಂಡು ತಗೊಳ್ಳೋಣಂತೆ. ಅದಕ್ಕಿಂತ ಮುಂಚೆ ಆಲೋಚನೆ ಮಾಡ್ರಂತೆ, ಚರ್ಚೆ ಮಾಡ್ರಂತೆ. ಇದನ್ನು ಸ್ವಲ್ಪ ಚರ್ಚೆ ಮಾಡೋಣ. ಏನಿದೆ? ಸಮಭಿನ್ನ ರಾಶಿಯ ವ್ಯುತ್ಕ್ರಮ ಪುನಃ ಸಮಭಿನ್ನ ರಾಶಿಯಾಗಿಯೇ ಇರುತ್ತದೆ. ಯಾವುದೇ ಒಂದು ಸಮಭಿನ್ನ ರಾಶಿ ಇದೆ, ಅದು ವ್ಯುತ್ಕ್ರಮ ತಗೊಳ್ರಿ, ಏನಾಗ್ತದೆ? ಅದು ಸಮಭಿನ್ನ ರಾಶಿಯೇ ಆಗಿರುತ್ತದಂತೆ. ಸಮಭಿನ್ನ 2/3 ವ್ಯುತ್ಕ್ರಮ ತಂದಾಗ 3/2 ಸಮಭಿನ್ನ ರಾಶಿ ಆಗುತ್ತದೆ? ಆಗಲ್ಲ. ಉಲ್ಟಾ ತಗೊಂಡಾಗ ಏನಾಗ್ತದೆ? 2/3 ಸಮಭಿನ್ನ ರಾಶಿ, ಉಲ್ಟಾ ಮಾಡ್ರೆ ಏನಾಗ್ತದೆ? 3/2 ವಿಷಮ ಭಿನ್ನ ರಾಶಿ ಆಗ್ತದೆ. ಅಂದರೆ ಯಾವುದೇ ಒಂದು ಸಮಭಿನ್ನ ರಾಶಿಯನ್ನು ನಾವು ಉಲ್ಟಾ ಮಾಡಿದ್ವಿ, ವ್ಯುತ್ಕ್ರಮ ತಗೊಂಡ್ವಿ ಅಂತಂದರೆ ಅದು ಸಮಭಿನ್ನ ರಾಶಿ ಆಗಿರಂಗಿಲ್ಲ, ವಿಷಮ ಭಿನ್ನ ರಾಶಿ ಆಗಿರ್ತದೆ. ಒಂದು ವೇಳೆ ವಿಷಮ ಭಿನ್ನ ರಾಶಿ ಇದೆ, ಅದನ್ನು ವ್ಯುತ್ಕ್ರಮ ತಗೊಳ್ಳೋಣಂತೆ, ಅವಾಗೇನಾಗ್ತದೆ? ಅದು ಸಮಭಿನ್ನ ರಾಶಿ ಆಗ್ತದೆ. ಓಕೆ, ವಿಷಮ ಭಿನ್ನರಾಶಿ ವ್ಯುತ್ಕ್ರಮ ಪುನಃ ವಿಷಮ ಭಿನ್ನರಾಶಿ ಆಗುತ್ತದೆಯೇ? ಇಲ್ಲ, ಆಗುವುದಿಲ್ಲ. ಓಕೆ, ಇಲ್ಲೆಲ್ಲ ವ್ಯುತ್ಕ್ರಮ ತಗೊಳ್ಳೋದೈತಿ, ಗುಣಾಕಾರ ಮಾಡೋದೈತಿ. ಒಂದು ಪಾಯಿಂಟ್ ನೋಡ್ರಿ, ಯಾವುದೇ ಭಿನ್ನರಾಶಿಯಿಂದ ಒಂದು ಪೂರ್ಣ ಸಂಖ್ಯೆಯನ್ನು ಭಾಗಿಸಲು ಆ ಪೂರ್ಣ ಸಂಖ್ಯೆಯನ್ನು ಆ ಭಿನ್ನರಾಶಿಯ ವ್ಯುತ್ಕ್ರಮದಿಂದ ಗುಣಾಕಾರ ಮಾಡಬೇಕು. ಪೂರ್ಣ ಸಂಖ್ಯೆಯನ್ನು ಯಾವುದರಿಂದ ಗುಣಾಕಾರ ಮಾಡಬೇಕು? ಈ ಭಿನ್ನರಾಶಿಯ ವ್ಯುತ್ಕ್ರಮದಿಂದ ಗುಣಾಕಾರ ಮಾಡಬೇಕು. ಇಲ್ಲಿ ಲೆಕ್ಕ ಇದೆ, ನೋಡ್ಕೊಂತ ಹೋರಿ. ನಿಮಗೆ 7 ಅಂತ ಸಿಕ್ಕಿದೆ. ಇಲ್ಲಿ ಭಾಗಲೆ 2 ಭಾಗಲೆ 5 ಇದೆ ಅಂತಂದರೆ ಇದನ್ನು ನಾವು ಹೆಂಗೆ ಮಾಡಬೇಕು? 7ಕ್ಕೆ 7 ಹೆಂಗದ ಹಂಗೆ ಬರಿಬೇಕು, ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡಬೇಕು, 2 ಭಾಗಲೆ 5 ಇದ್ದಿದ್ದನ್ನು 5 ಭಾಗಲೆ 2 ಅಂತ ಮಾಡ್ಕೊಬೇಕು, ಉಲ್ಟಾ ಮಾಡ್ಕೊಂಡ್ಬಿಡ್ಬೇಕು. ಈಗ 7ರ ಕೆಳಗಡೆ ಏನಿಲ್ಲ ಅಂದ್ರೆ 1 ಇರ್ತದೆ ಛೇದದ ಭಾಗದಲ್ಲಿ. ಆವಾಗ 7 ಐದಲೇ 35, ಇದು ಅಂಶದ ಭಾಗ, ಭಾಗಾಕಾರ 2 ಒಂದಲೇ 2 ಛೇದದ ಭಾಗ ಬಂದ್ಬಿಡ್ತು. ಅದೇ ರೀತಿಯಾಗಿ ಈ ಪ್ರಶ್ನೆಯನ್ನು ಬಿಡಿಸ್ಬೋದು. ಯಾವ ಥರ ಬಿಡಿಸ್ತೀರಿ ಸರ್ ಅಂತ ಕೇಳಿದಾಗ 6 ಭಾಗಾಕಾರ ಇದ್ದನ್ನು ಗುಣಾಕಾರ ಮಾಡಿರಿ, ಇದನ್ನು ಉಲ್ಟಾ ಮಾಡ್ಕೊಳ್ರಿ, 7 ಭಾಗಲೆ 4 ಆಗ್ತದೆ. Okay, this is equal to 6 ಏಳೆ 42 ಭಾಗಲೆ 4. ಸರ್ ಇದನ್ನು ಕ್ಯಾನ್ಸಲ್ ಮಾಡ್ಬೋದೇನ್ರಿ? ಮಾಡ್ಬೋದು. 2 ಎರಡಲೇ 4, 2 ಎರಡಲೇ 4, 2 ಒಂದಲೇ 2, ಎಷ್ಟು ಬಂತು? 21 ಭಾಗಲೆ 2 ಅಂತ ಬಂತು. ಅದೇ ರೀತಿಯಾಗಿ 2 ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ, 8 ಭಾಗಲೆ 9 ಇದ್ದಿದ್ದನ್ನು 9 ಭಾಗಲೆ 8. ಈಗ 2 ಒಂದಲೇ 2, 2 ನಾಲ್ಕಲೇ 8, ಈ ಥರ ಡೈರೆಕ್ಟ್ ಹೊಡಿಬೋದು. ಅವಾಗೇನಾಗ್ತದೆ ನೋಡಿರಿ, this is equal to ಮೇಲ್ಗಡೆ 9 ಒಂದಲೇ 9 ಭಾಗಲೆ 4, 9 ಭಾಗಲೆ 4 ಅಂತ ಬರ್ತದೆ. ನೀವು ಗುಣಾಕಾರ ಮಾಡಿ ಕ್ಯಾನ್ಸಲ್ ಮಾಡಿದ್ರೂ ಆನ್ಸರ್ ಅದೇ ಬರ್ತದೆ, ಕ್ಯಾನ್ಸಲ್ ಮಾಡಿ ಗುಣಾಕಾರ ಮಾಡಿದ್ರೂ ಅದೇ ಆನ್ಸರ್ ಬರ್ತದೆ. ಕರೆಕ್ಟ್? ಯಾವ ಮೆಥಡ್ ನೀವು ಯೂಸ್ ಮಾಡ್ತೀರಾ ಅದು ನಿಮಗೆ ಡಿಪೆಂಡ್ ಆಗ್ತದೆ. ಎರಡು ಸರಿಯಾದ ಉತ್ತರವನ್ನೇ ನಿಮಗೆ ನೀಡ್ತವೆ.
ಒಂದು ಪೂರ್ಣ ಸಂಖ್ಯೆಯನ್ನು ಮಿಶ್ರ ಭಿನ್ನರಾಶಿಯೊಂದಿಗೆ ಭಾಗಿಸಿದಾಗ ಮೊದಲು ಆ ಮಿಶ್ರ ಭಿನ್ನರಾಶಿಯನ್ನು ಏನು ಮಾಡಬೇಕು? ವಿಷಮ ಭಿನ್ನರಾಶಿ ಮಾಡಬೇಕು. ವಿಷಮ ಭಿನ್ನರಾಶಿ ಇದ್ದದನ್ನು ಏನು ಮಾಡಬೇಕು? ಮತ್ತೆ ವ್ಯುತ್ಕ್ರಮ ಮಾಡಬೇಕು. ವ್ಯುತ್ಕ್ರಮ ಮಾಡಿ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಹಾಗಿದ್ದಾಗ ನಾವು ಒಂದು ಭಾಗಾಕಾರನ ಮಾಡೋದಕ್ಕೆ ಆಗ್ತದೆ. ಪೂರ್ಣ ಸಂಖ್ಯೆಯನ್ನು ಮಿಶ್ರ ಭಿನ್ನರಾಶಿಯಿಂದ ಭಾಗಾಕಾರ ಮಾಡ್ಲಿಕ್ಕೆ ಆಗ್ತದೆ. ಉದಾಹರಣೆಯಾಗಿ ಇಲ್ಲೊಂದು ಪ್ರಶ್ನೆ ಇದೆ. 6 ಭಾಗಲೆ 5.1 ಭಾಗಲೆ 3 ಅಂತ ಇದೆ. 6 ಭಾಗಲೆ ಪೂರ್ಣಾಂಕ ಇದೆ ಅಂತಂದರೆ ಮಿಶ್ರ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಮಾಡೋಣ. 3 5 15 ಪ್ಲಸ್ 1 16 ಭಾಗಲೆ 3 ಅಂತ ಆಯಿತು. ಈಗ 6 ಭಾಗಲೆ ಇದ್ದದ್ದು ಭಾಗಾಕಾರ ಇದ್ದದನ್ನು ಏನು ಮಾಡಬೇಕು? ಗುಣಾಕಾರವನ್ನು ಮಾಡಬೇಕು. ಇದನ್ನು ಉಲ್ಟಾ ಮಾಡ್ರೆ ಏನಾಗ್ತದೆ? 3 ಭಾಗಲೆ 16 ಅಂತ ಬಂತು. ನೆಕ್ಸ್ಟ್ 6 3 18 ಭಾಗಾಕಾರ 16ಕ್ಕೆ 16, ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರ್ತದೆ ಛೇದ ಭಾಗದಲ್ಲಿ. 2 ಮಗ್ಗಿಯೊಳಗಡೆ 2 9 18, 2 8 16 ಅಂತ ನೀವು ಬರೀಬಹುದು. 9 ಭಾಗಲೆ 8 ಉತ್ತರ ಬಂತು. ಅದೇ ರೀತಿಯಾಗಿ ಈ ಪ್ರಶ್ನೆಯನ್ನು ನೀವು ಬಿಡಿಸ್ರಿ. 7 ಭಾಗಲೆ 2.4 ಭಾಗಲೆ 7 30 ಸೆಕೆಂಡ್ ಟೈಮ್ ಕೊಡ್ತೇನೆ ನಿಮಗೆ, ಅದನ್ನು ಬಿಡಿಸಿ. ಮುಂದಕ್ಕೆ ಹೋದಂತೆ ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಯ ಭಾಗಾಕಾರ. ಭಿನ್ನರಾಶಿಯಿಂದ ಪೂರ್ಣ ಸಂಖ್ಯೆಯ ಭಾಗಾಕಾರ ಆಯಿತು. ಈಗ ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಯ ಭಾಗಾಕಾರ ಹೆಂಗೆ ಮಾಡ್ತೀರಿ? ಮೊದಲು ಭಿನ್ನರಾಶಿ ಇರ್ತದೆ, ಆಮೇಲೆ ಪೂರ್ಣ ಸಂಖ್ಯೆ ಇರ್ತದೆ. ಇಲ್ಲಿವರೆಗೂ ಪ್ರಶ್ನೆ ಹೆಂಗಿತ್ತು? ಮೊದಲು ಪೂರ್ಣ ಸಂಖ್ಯೆ ಇರ್ತಿತ್ತು, ಆಮೇಲೆ ಭಿನ್ನರಾಶಿ ಇರ್ತಿತ್ತು, ಅದನ್ನು ಉಲ್ಟಾ ಮಾಡ್ತಿದ್ವಿ. ಈಗ ಭಿನ್ನರಾಶಿ ಮೊದಲು ಇರ್ತದೆ, ಆಮೇಲೆ ಪೂರ್ಣ ಸಂಖ್ಯೆ ಇರ್ತದೆ. ಪೂರ್ಣ ಸಂಖ್ಯೆಯನ್ನು ಉಲ್ಟಾ ಮಾಡಬೇಕು, ವ್ಯುತ್ಕ್ರಮಗೊಳಿಸ್ಬೇಕು. ಯಾವ ಥರ ಗೊಳಿಸ್ಬೇಕು? ಪ್ರಶ್ನೆ ಇದೆ ನೋಡ್ರಿ. 3 ಭಾಗಲೆ 4, 3 ಭಾಗಲೆ 4 ಭಾಗಾಕಾರ 3 ಅಂತ ಇದೆ. ಇದನ್ನೇನು ಮಾಡಬೇಕು? ಮೊದಲ ಪದವನ್ನು ಹೇಗಿದೆ ಹಾಗೆ ಇಡಬೇಕು. 3 ಭಾಗಲೆ 4 ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡ್ಕೊಬೇಕು. 3 ಅಂದ್ರೆ ಅರ್ಥ 3 ಭಾಗಲೆ 1 ಅಂತ. ಪೂರ್ಣ ಸಂಖ್ಯೆ ಇದೆ ಅಂತಂದರೆ ಅದರ ಕೆಳಭಾಗದಲ್ಲಿ 1 ಇದ್ದೇ ಇರ್ತದೆ. ಆಮೇಲೆ ಈ ಒಂದು 3 ಭಾಗಲೆ 1 ಉಲ್ಟಾ ಮಾಡಿರಿ, 1 ಭಾಗಲೆ 3 ಸಿಗ್ತದೆ. 3 3 ಕ್ಯಾನ್ಸಲ್ ಮಾಡಿ 1 ಭಾಗಲೆ 4, ಮೇಲ್ಗಡೆ 1 ಅಂಶ ಛೇದ 4, ಉತ್ತರ 1 ಭಾಗಲೆ 4 ಅಂತ ಬಂತು. ಈ ಥರ ನೀವು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು. ಮುಂದಕ್ಕೆ ಹೋದಂತೆ ಇಲ್ಲಿ ಪ್ರಶ್ನೆಗಳಿದ್ದಾವೆ. 2 ಭಾಗಲೆ 7 ಭಾಗಾಕಾರ 8 ಅಂತ ಇದೆ. ಭಾಗಾಕಾರ ಬದಲಾಗಿ ಗುಣಾಕಾರ ತಗೋರಿ, 8 ಬದಲಾಗಿ 1 ಭಾಗಲೆ 8 ಅಂತ ತಗೋರಿ. ತಗೊಂಡು 2 1 2 4 8, 4 7 28 ಅಂತ ನಾವು ರೆಡಿ ಮಾಡ್ಬೋದು. ಕರೆಕ್ಟ್?
ಈ ಥರ ನೀವು ಒಂದು ಭಿನ್ನರಾಶಿ ಮತ್ತು ಒಂದು ಪೂರ್ಣಾಂಕಗಳ ನಡುವಿನ ಗುಣಾಕಾರವನ್ನು ರೆಡಿ ಮಾಡ್ಬೋದು. ಇವುಗಳನ್ನು ಪ್ರಯತ್ನಿಸಿ ಅಂತ ಇದೆ. ಪ್ರಯತ್ನ ಮಾಡೋಣ. ಪ್ರಶ್ನೆಗಳನ್ನು ನೋಡ್ರಿ. ಮೊದಲನೇ ಪ್ರಶ್ನೆ ಏನಿದೆ ಇಲ್ಲಿ? 3/5 ಭಾಗಾಕಾರ 1/2 ಅಂತ ಇದೆ. 3/5 ಆ್ಯಸ್ it is ಬರಿತೀನಿ. ಮೊದಲ ಸಂಖ್ಯೆ ಹೆಂಗದ ಹಾಗೆ ಬರೆಯೋಣಂತೆ. ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡೋಣಂತೆ. ಮುಂದಿನ ಸಂಖ್ಯೆಯನ್ನು ವ್ಯುತ್ಕ್ರಮ ಮಾಡೋಣಂತೆ. 2/1 this is equal to ಮೇಲಿನ ಸಂಖ್ಯೆ ಮೇಲ್ಗಡೆ ಗುಣಾಕಾರ ಮಾಡೋಣ, 3 2 6, ಕೆಳಗಿನ ಸಂಖ್ಯೆ ಕೆಳಗಡೆ ಗುಣಾಕಾರ ಮಾಡೋಣಂತೆ, 5 1 5, 6/5 ಅಂತ ಉತ್ತರ ಬಂತು. ಈ ಪ್ರಶ್ನೆ ನೋಡಿ, 1/2 ಇದೆ, ಬರೆಯೋಣ. ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡೋಣ. ಇದನ್ನು 3/5 ಇದ್ದಿದ್ದನ್ನು 5/3 ಮಾಡೋಣ. ಅದಾದ ನಂತರ 5 1 5 ಆಗ್ತದೆ, 2 3 6 ಆಗ್ತದೆ. ಇಲ್ಲಿ ನೋಡಿ, ಮೊದಲು ಮಿಶ್ರ ಭಿನ್ನರಾಶಿ ಇದೆ, ಅದನ್ನು ವಿಷಮ ಭಿನ್ನರಾಶಿ ಮಾಡೋಣ. 2 2 4, 4 + 1 5/2. ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡೋಣ, ಇದನ್ನು ವ್ಯುತ್ಕ್ರಮಗೊಳಿಸೋಣಂತೆ. 5/3 ಆಗ್ತದೆ. This is equal to 5 5 25 ಭಾಗಲೆ 2 3 6 ಅಂತ ಆಗ್ತದೆ. ಇಲ್ಲಿ ನೋಡಿ, 6 5 30 + 1 31/6. ಭಾಗಾಕಾರ ಇದ್ದದನ್ನು ಗುಣಾಕಾರ ಮಾಡೋಣ, ಇದನ್ನು ಉಲ್ಟಾ ಮಾಡ್ಕೊತ ಹೋಗೋಣ. 2/9. ಓಕೆ, 2 1 2, 2 3 6, 31 ಭಾಗಲೆ 9 3 27 ಅಂತ ಆಗ್ತದೆ. ಈ ಥರ ನಾವು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಕೊತ ಹೋಗ್ಬೋದು. ಈಗ ಅಭ್ಯಾಸ 2.4 ನೋಡೋಣಂತೆ. 2.4ರಲ್ಲಿ ಮೊದಲನೇ ಸಂಖ್ಯೆ ಏನಿದೆ? 12, 12, 12 ಭಾಗಲೆ ಭಾಗಲೆ ಇದ್ದದ್ದನ್ನು ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಭಾಗಾಕಾರ ಇದ್ದದನ್ನು ಗುಣಾಕಾರ ಮಾಡಿದ್ವಿ. ಇದನ್ನು ವ್ಯುತ್ಕ್ರಮ ತಗೋಬೇಕು. 4/3, 3 1 3 4 12. This is equal to 4 4 ಎಷ್ಟಾಗುತ್ತೆ ರೀ? 16 ಬಂತು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಅದಕ್ಕೇನು ಮಾಡ್ತೀರಾ? 14 ಭಾಗಾಕಾರ ಇದ್ದದನ್ನು ಗುಣಾಕಾರ, 6/5, 14 6 84/5 ಅಂತ ನೀವು ಬರಿಬೋದು. ಇದಾದ ನಂತರ ಇಲ್ಲಿ ನೋಡ್ರಿ, 8 ಭಾಗಾಕಾರ ಇದ್ದು ಗುಣಾಕಾರ, 3/7 ಆಗ್ತದೆ, 8 3 24 ಡಿವೈಡೆಡ್ ಬೈ 7 ಅಂತ ಆಯಿತು. ಇಲ್ಲಿ 4 ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡಬೇಕು, 8/3 ಇದ್ದಿದ್ದನ್ನು 3/8 ಮಾಡಬೇಕು, 4 1 4 2 8, 3/2 ಅಂತ ಉತ್ತರ ಬಂದ್ಬಿಡ್ತದೆ. ಕರೆಕ್ಟ್? ಈ ಪ್ರಶ್ನೆ ಇದೆ, ಇದನ್ನು ನೀವು ಹೋಮ್ವರ್ಕ್ ಆಗಿ ಮಾಡ್ಕೊಳ್ಬೋದು. ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಕಂಡುಹಿಡಿಯಿರಿ. ವ್ಯುತ್ಕ್ರಮಗಳನ್ನು ಸಮಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿರಿ. ವ್ಯುತ್ಕ್ರಮಗೊಳಿಸಿದ್ವಿ, ಉಲ್ಟಾ ಮಾಡಿದ್ವಿ ಅಂತಂದರೆ ಸಮ ಆಗ್ತದೋ, ವಿಷಮ ಆಗ್ತದೋ, ಏನು ಪೂರ್ಣ ಸಂಖ್ಯೆ ಆಗ್ತದೋ ಅಂತ ನೋಡ್ಕೊತ ಹೋಗೋಣಂತೆ. ಮೊದಲನೇದಾಗಿ 3 ಭಾಗಲೆ 7 ಇದೆ. 3 ಭಾಗಲೆ 7, 3 ಭಾಗಲೆ 7 ಅನ್ನುವುದು ಒಂದು ಸಮಭಿನ್ನ ರಾಶಿ. ಯಾಕಂದರೆ ಅಂಶದಲ್ಲಿ ಚಿಕ್ಕ ಸಂಖ್ಯೆ ಇದೆ, ಛೇದದಲ್ಲಿ ದೊಡ್ಡ ಸಂಖ್ಯೆ ಇದೆ. ಇದು ಸಮಭಿನ್ನ ರಾಶಿ. ಇದನ್ನು ಉಲ್ಟಾ ಮಾಡ್ತೀನಿ, ವ್ಯುತ್ಕ್ರಮ ಮಾಡ್ತೀನಿ. ಉಲ್ಟಾ ಮಾಡಿದಾಗ ದೊಡ್ಡ ಸಂಖ್ಯೆ ಮೇಲೆ ಹೋಗ್ತದ, ಚಿಕ್ಕ ಸಂಖ್ಯೆ ಕೆಳಗೆ ಬರ್ತದ. ಸಮ ಇದ್ದಿದ್ದೇನಾಗ್ತದ? ವಿಷಮ ಆಗ್ಬಿಡ್ತದ. ಇದು ಸಮಭಿನ್ನ ರಾಶಿ ಇತ್ತು, ಉತ್ತರ ಏನು ಬರ್ತದಿರೋದು? ವಿಷಮ ಭಿನ್ನ ರಾಶಿ ಬಂದ್ಬಿಡ್ತದ. ವಿಷಮ ಭಿನ್ನ ರಾಶಿ. ಇದನ್ನು ಕೂಡ ಉಲ್ಟಾ ಮಾಡಿದ್ರೆ ಏನು ಸಿಗ್ತದೆ ನಿಮಗೆ? ವಿಷಮನೇ ಸಿಗ್ತದ. ಯಾಕಂದ್ರೆ ದೊಡ್ಡ ಸಂಖ್ಯೆ ಮೇಲ್ಗಡೆ ಹೋಯ್ತು. ಆಮೇಲೆ ಇದು ಸಣ್ಣ ಸಂಖ್ಯೆ ಮೇಲೆ ಹೋಗ್ತದ. ಸಣ್ಣ ಸಂಖ್ಯೆ ಮೇಲೆ ಹೋದರೆ ಏನಾಗ್ತದ? ಸಮಭಿನ್ನ ರಾಶಿ ಆಗ್ತದೆ. ಇಲ್ಲಿ ಸಣ್ಣ ಸಂಖ್ಯೆ ಮೇಲ್ಗಡೆ ಹೋದಾಗ ಸಮಭಿನ್ನ ರಾಶಿ ಆಗ್ತದೆ. ಇಲ್ಲಿ ಸಣ್ಣ ಸಂಖ್ಯೆ ಮೇಲ್ಗಡೆ ಹೋದಾಗ ಸಮಭಿನ್ನ ರಾಶಿ ಆಗ್ತದೆ. ಇಲ್ಲಿ ನೋಡ್ರಿ, 1/8 ಇದ್ದಿದ್ದು 8 ಡಿವೈಡೆಡ್ ಬೈ 1 ಅಂತ ಆಗ್ತದೆ. 8/1 ಅಂತಂದರೆ 8 ಅಂದಂಗ, 8 ಅಂದಂಗೆ, ಅಂದರೆ ಇದು ಪೂರ್ಣಾಂಕವಾಗ್ಬಿಡ್ತದೆ. ಏನಿದು? ಪೂರ್ಣಾಂಕವಾಗ್ಬಿಡ್ತದೆ. ಇಲ್ಲಿ ಕೊಟ್ಟಿದ್ರು ನೋಡೋರು, ಪೂರ್ಣಾಂಕ. ಇದು ಒಂದು ಪೂರ್ಣಾಂಕ ಆಯಿತು. 1 ಬಾಗ್ಲೆ 11 ಉಲ್ಟಾ ಮಾಡ್ರಿ, 11 ಬಾಗ್ಲೆ 1 11, ಇದು ಕೂಡ ಏನಾಗ್ತದೆ? ಪೂರ್ಣಾಂಕ ಆಗ್ತದೆ. ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಇಲ್ಲಿ 7 ಭಾಗಲೆ 3 ಮೊದಲೇ ಸಂಖ್ಯೆ ಹೆಂಗದ ಹಂಗ ಬರಿಬೇಕು. 7 ಭಾಗಲೆ 3 ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡಬೇಕು. 2 ಇದ್ದಿದ್ದನ್ನು ಇದು ಪೂರ್ಣಾಂಕ ಅಲ್ಲ, 1 ಭಾಗಲೆ 2 ಮಾಡ್ಕೊಂಡ್ಬಿಡ್ಬೇಕು. ಯಾಕಂತಂದ್ರೆ 2 ಭಾಗಾಕಾರ ಛೇದ ಭಾಗದಲ್ಲಿ 1 ಇರ್ತದೆ, ಉಲ್ಟಾ ಮಾಡಿದಾಗ 1 ಭಾಗಲೆ 2 ಆಗ್ತದೆ. This is equal to ಮೇಲಿಂದ ಸಂಖ್ಯೆ ಮೇಲ್ ಗುಣಾಕಾರ ಮಾಡಿರಿ, ಕೆಳಗಿನ ಸಂಖ್ಯೆ ಕೆಳಗೆ ಗುಣಾಕಾರ ಮಾಡಿರಿ, 3 2 6. ಇದೇ ಥರನಾಗಿ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಈ ಒಂದು 6ನೇ ಪ್ರಶ್ನೆ ಕೂಡ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ರಿ. 7 4 28 ಪ್ಲಸ್ 3 31 ಭಾಗಲೆ 7. ಮಿಶ್ರ ಭಿನ್ನ ರಾಶಿ ಇದ್ದಿದ್ದನ್ನು ಮಿಶ್ರ ಭಿನ್ನ ರಾಶಿ ಮಾಡಿದ್ವಿ, ಭಾಗಾಕಾರ ಇದ್ದಿದ್ದನ್ನು ಗುಣಾಕಾರ ಮಾಡಿದ್ವಿ. 7 ಭಾಗಲೆ 1 ಇತ್ತು, ಉಲ್ಟಾ ಮಾಡಿದ್ರಿ 1 ಭಾಗಲೆ 7 ಬಂತು. This equal to 31 1 31 ಭಾಗಲೆ 7 7 49 ಅಂತ ಬಂತು. ಇದೇ ಥರನಾಗಿ ಉಳಿದ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಮುಂದೆ ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಬೆಲೆ ಕಂಡುಹಿಡಿಬೇಕು. ಯಾವ ಥರ ಬೆಲೆ ಕಂಡುಹಿಡಿತೀರಾ? ಏನಿಲ್ಲ, ಮೊದಲನೇ ಸಂಖ್ಯೆ ಆ್ಯಸ್ it is ಹೆಂಗದ ಹಂಗ ಬರಿಬೇಕು. ಯಾವ ಥರ? 2 ಭಾಗಲೆ 5. ಮುಂದಿನ ಭಾಗಾಕಾರ ಇದ್ದದನ್ನು ಗುಣಾಕಾರ ಮಾಡಬೇಕು. 1 ಭಾಗಲೆ 2 ಉಲ್ಟಾ ಮಾಡಿ 2 ಭಾಗಲೆ 1 ಸಿಗ್ತದೆ. This is equal to 2 2 4 ಭಾಗಲೆ 5 1 5 ಅಂತ ಆಯಿತು. ಅದೇ ಥರನಾಗಿ this implies 4 ಭಾಗಲೆ 9 ಹೆಂಗದಂಗ ಬರಿತೀನಿ, ಭಾಗಾಕಾರ ಗುಣಾಕಾರ ಆಗ್ತದೆ. 2 ಭಾಗಲೆ 3 ಇದ್ದಿದ್ದು 3 ಭಾಗಲೆ 2 ಆಗ್ತದೆ. 2 1 2 2 4, 3 1 3 3 9. ಉತ್ತರ ಏನು ಬಂತು? This is equal to ಮೇಲ್ಗಡೆ 2 1 2 ಭಾಗಲೆ 3 1 3, 2 ಭಾಗಲೆ 3 ಅಂತ ಆಗ್ತದೆ.
This is equal to 3 ಭಾಗಲೆ 7, ಭಾಗಾಕಾರ ಇದ್ದುದನ್ನು ಗುಣಾಕಾರ ಮಾಡ್ಕೋಬೇಕು, 7 ಭಾಗಲೆ 8 ಮಾಡ್ಕೋಬೇಕು, 7 7 ಕ್ಯಾನ್ಸಲ್. ಉತ್ತರ ಏನು ಬಂತು? 3 ಭಾಗಲೆ 8 ಅಂತ ಬಂತು. ಇಲ್ಲಿ ಮಿಶ್ರ ಭಿನ್ನ ರಾಶಿ ಇದ್ದುದನ್ನು ಮೊದಲು ವಿಷಮ ಭಿನ್ನ ರಾಶಿಗಳನ್ನು ಮಾಡಿರಿ, ಭಾಗಾಕಾರ ಇದ್ದುದನ್ನು ಗುಣಾಕಾರ ಮಾಡಿರಿ, ಇದನ್ನು ವ್ಯುತ್ಕ್ರಮ ಮಾಡಿರಿ, ಲೆಕ್ಕ ಮಾಡ್ಕೊತ ಹೋಗ್ರಿ. ಈ ಎಲ್ಲ ಉಳಿದ ಲೆಕ್ಕಗಳು ನಿಮಗೆ ಹೋಮ್ವರ್ಕ್ ಆಗ್ತದೆ. ಈ ಎಲ್ಲ ಲೆಕ್ಕಗಳು ನೀವು ಮಾಡಿ ಕಳಿಸ್ರಿ. ಮುಂದಕ್ಕೆ ಹೋದಂತೆ ಎಷ್ಟು ಉತ್ತಮವಾಗಿ ನೀವು ದಶಮಾಂಶ ಸಂಖ್ಯೆಗಳ ಬಗ್ಗೆ ಕಲಿತಿರುವಿರಿ. ದಶಮಾಂಶ ಸಂಖ್ಯೆಗಳನ್ನು ನಾವು ಮುಂದಕ್ಕೆ ಹೋದಂತೆ ನೋಡ್ಕೊತ ಹೋಗೋಣಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದ.